ಐತೆ.
ಜನಾರ್ದನ್ ರೆಡ್ಡಿ ಅವರು ನಿವೃತ್ತಿ ಹೊಂದಿದ್ರು ಮತ್ತು
ನಿವೃತ್ತಿ ಹೊಂದಿಲ್ಲ ಅವರು.
ಏ ಅನಾರ ನಿವೃತ್ತಿ ಆದಂಗೆ ಅಲ್ರಿ, ಜೈಲಿಗೆ ಹೋದ್ ಕುಂತಾಗ.
ನಾನು ಅದಕ್ಕೆ ಈಗ ಏಜ್ ಆಗೈತೆ ನಿನಗೆ, ಪ್ಲೀಸ್.
ಸರಿ, ಮುಂದೆ ಹೇಳಿ ಗಂಗಾವತಿ ಕ್ಷೇತ್ರ.
ಹಾಂ ಸರ್, ಈಗ ಗಂಗಾವತಿ ಕ್ಷೇತ್ರ ನಿಮಗೆಲ್ಲರಿಗೂ ಮಾಹಿತಿ ಇರೋಂಥದ್ದು. ಸಿ ಬಿ ಐ ಕೋರ್ಟ್ನೊಳಗೆ ಏಳು ವರ್ಷ ಶಿಕ್ಷೆ ಆಗಿರೋದ್ರಿಂದ ತತ್ಕ್ಷಣ ಸಹಜವಾದಂಥ ಪ್ರಕ್ರಿಯೆ ಇವೆ ಎಲ್ಲವು. ಏಳು ವರ್ಷ ಶಿಕ್ಷೆ ಆಗಿರೋದ್ರಿಂದ ಹೆಚ್ಚು ಶಿಕ್ಷೆ ಆಯಿತು ಅಂದರೆ ಅದಕ್ಕೆ ಸ್ಪೀಕರ್ ಅವರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಅದಕ್ಕೆ ಅವರ ಶಾಸಕತ್ವವನ್ನು ಅನರ್ಹಗೊಳಿಸಿದ್ದಾರೆ. ನೋಡೋಣ ಮುಂದೆ ಏನೇನಾಗುತ್ತೆ ಏನು ಎಂತು ಅನ್ನೋದು. ಈಗ ಅನರ್ಹ ಅಂತೂ ಆಗಿದ್ದಾರೆ. ಅನರ್ಹ ಆದ್ಮೇಲೆ ಈಗ ನಾನು ಅನರ್ಹ ಆಗಿದ್ದೆ. ಆಮೇಲೆ ಸುಪ್ರೀಂ ಕೋರ್ಟ್ನ್ಯಾಗ ನಾನು ಬೆ ಅದನ್ನು ಚಾಲೆಂಜ್ ಮಾಡಿ ಶಾಸಕತ್ವವನ್ನು ಉಳಿಸುವಂಥ ಉಳಿಸೋಣಂಥ ಕೆಲಸವನ್ನು ಮಾಡಿದೆ.
ಚಾಲೆಂಜ್ ಮಾಡಿ ಚಾಲೆಂಜ್ ಮಾಡಿ ತಡೆಯಾಜ್ಞೆ
ಅದು ನಮ್ಮದೊಂದು ಬೇರೆ ಟೈಪ್ ಇತ್ತು, ಅದಕ್ಕೂ ಇದಕ್ಕೆ ಭಾಳ ವ್ಯತ್ಯಾಸ ಇದೆ.
ನಿಮ್ದು ಅನ್ನೋ.
ಇಲ್ಲಿ ಅವರು C B I C B I court ಶಿಕ್ಷೆ ವಿಧಿಸಿರೋದ್ರಿಂದ ಇಲ್ಲಿ ಏನು ಮಾಡುತ್ತಂತ ಅದು ಹೈ ಕೋರ್ಟು ಮ್ಯಾಟ್ರು. ನಾನು ಅದ್ರ ಬಗ್ಗೆ ಭಾಳ ಇಂಟರ್ಫಿರೆನ್ಸ್ ಆಗೋಕ್ಕಾಗಲ್ಲ.
ಕೋರ್ಟ್ ಮ್ಯಾಟ್ರ್ ಇರೋದು ಒಂದು. ಇಲ್ಲಿ ಆಕಾಂಕ್ಷಿಗಳು ಭಾಳ ಆಗ್ಯಾರ. ನೀವು ಬೈ ಎಲೆಕ್ಷನ್ ಮಾಡಕ್ಕೆ ರೆಡಿ ಇದ್ದೀರಾ ಕಾಂಗ್ರೆಸ್ಸಿಂದ ಅಂತ? ಯಾಕಂದ್ರೆ ಈ ಕಡೆ ಅನ್ಸಾರಿ ಒಬ್.